ಕೆಲವೊಂದ್ಸರಿ ಇವಾಗ intuition ಬಗ್ಗೆ ಮಾತಾಡುವಾಗ ಕೆಲವೊಂದು ಆ, ವಿಷಯಗಳು ನಮ್ದು ಹ್ಯಾಲುಸಿನೇಷನ್ ಇರುತ್ತೆ ಕೆಲವೊಂದ್ಸರಿ. ಅಂದ್ರೆ ಯಾವ್ದಕ್ಕೆ ಇಂಪಾರ್ಟೆನ್ಸ್ ಕೊಡ್ಬೇಕು, ಅಂದ್ರೆ ಲೈಕ್ ಮೆಸೇಜ್ ಯಾವ್ದು ಕೊಡ್ತಾ ಇದೆ, ಯಾವ್ದು ಮೆಸೇಜ್ ಎಲ್ಲ ಇಗ್ನೋರ್ ಮಾಡ್ಬೇಕು ಅಂತ ನಾವ್ ಹೇಗೆ ಐಡೆಂಟಿಫೈ ಮಾಡ್ಬೇಕು?
What is fear is not intuition.
Okay.
That is the main thing.
Hmm
Fear ಇಂದ ನಾವೇನ್ ಯೋಚನೆ ಮಾಡ್ತೀವಲ್ಲ, ಸೊ ಫಾರ್ ಎಕ್ಸಾಂಪಲ್ ಇವಾಗ ಯಾರೋ ಎಲ್ಲೋ ಹೋಗ್ತಾ ಇದಾರೆ ಅಂತ ಇಟ್ಕೊಳ್ಳಿ. ಸೊ ನಮ್ ಮನ್ಸಿಗೆ ಪಟ್ ಅಂತ ಓ ಮೈ ಗಾಡ್ ಅವ್ರಿಗೇನಾದ್ರೂ ಆಕ್ಸಿಡೆಂಟ್ ಆಗ್ಬಿಟ್ರೆ, ಏನಾದ್ರೂ ಆಗ್ಬಿಟ್ರೆ ಅಂತ ಬರೋದು is not intuition, it's fear.
hmm Okay.
ಇದೇ ತರ ಫಿಯರ್ಫುಲ್ ಫಿಯರ್ಫುಲ್ ಥಾಟ್ಸ್ ಬರ್ತಾ ಇದ್ರೆ it is fear.
ಹ್ಮ್
But intuition ಅನ್ನೋದು ನಿಮ್ಗೆ ಏನೋ ಒಂದು ಒಳಗಡೆಯಿಂದ ಯಾರೋ ಎಬ್ಸ್ದಂಗ್ ಆಗುತ್ತೆ, ಲೈಕ್ ಲಿಸನ್ ಅಂತ ಹೇಳ್ದಂಗ್ ಆಗುತ್ತೆ, ನಜ್ ಮಾಡ್ದಂಗ್ ಆಗುತ್ತೆ.
ಹ್ಮ್ ಹ್ಮ್
That is intuition.
hmm
And intuition ಬಂದಾಗ ಜನರಲಿ ಅದಕ್ಕೆ ಫೀಲಿಂಗ್ಸ್ ಅಟ್ಯಾಚ್ ಆಗಿರಲ್ಲ. ನಾನ್ ನೋಡಿರೋ ಪ್ರಕಾರ I feel ಅದಕ್ಕೆ ಖುಷಿನೂ ಅಟ್ಯಾಚ್ ಆಗಿರಲ್ಲ, ಫಿಯರು ಅಟ್ಯಾಚ್ ಆಗಿರಲ್ಲ.
ಆ,
Just ಒಂದ್ ಸ್ಮಾಲ್ ಕಿಕ್, ಹಿಂಗ್ ಮಾಡು, ಹಿಂಗ್ ನೋಡು ಅಂತ.
ಹ್ಮ್
Just that it is devoid of feelings, it's just there.
hmm hmm
So this is my experience, but yeah, whatever I'm saying ಇದು ನನ್ನ ಎಕ್ಸ್ಪೀರಿಯನ್ಸ್ ಅಫ್ಕೋರ್ಸ್.
hmm ಆ,
No, actually ನೀವ್ ಹೇಳಿದ question is very interesting because ನಾನು ನಾನು ತುಂಬಾ ಸ್ಟ್ರಗಲ್ ಮಾಡಿದ್ದೀನಿ. ಕೆಲವು ಸಲ ನಾನು ಮೈ ಗಾಡ್ ಫಿಯರ್ನೇ ಎಷ್ಟು ನಿಜ ಅಂತ ಅಂದ್ಕೊಂಡು ಎಷ್ಟು ಬದುಕಿದೀವಿ ಅಂತಂದ್ರೆ ಅದೇ ನಮಗೆ ಆಮೇಲೆ ತುಂಬಾ ಒಂಥರ ಫಾರ್ಮ್ ಆಗಿ ಫಾರ್ಮ್ ಆಗಿ ಒಂದ್ ಸ್ಟ್ರಾಂಗ್ ಲಿಮಿಟಿಂಗ್ ಬಿಲೀಫ್ ಅಂತ ಆಗೋದು ಅದ್ರಲ್ಲಿ.
ಹ್ಮ್
ನನ್ನೊಬ್ಳು ಫ್ರೆಂಡ್ ಒಂದ್ಸಲ ಹೇಳೋಳು, ನೀಟ್ಸ್ ನಾನು ಈ ಪರ್ಟಿಕ್ಯುಲರ್ ಯಾವ್ದೋ ಒಂದ್ ಮ್ಯಾಚ್ ಇತ್ತು ನಮ್ದು, ನಾವ್ ವಿನ್ ಆಗ್ಬೇಕಾಗಿತ್ತು ಅದಕ್ಕೆ. ಸೊ ಅವಳ್ದೊಂದ್ ಬಿಲೀಫ್ ಏನಂದ್ರೆ ನಾನ್ ಬಂದ್ರೆ ನಿಮ್ ಟೀಮ್ ವಿನ್ ಆಗಲ್ಲ ಅಂತ.
ಹ್ಮ್ Okay.
ಅದ್ ಹೆಂಗ್ ಸಾಧ್ಯ?
Hmm
It's just her belief, ಅಯ್ಯೋ ನಾನಿದ್ರೆ ಬ್ಯಾಡ್ ಲಕ್ ಅಂತ. ಸೊ ಅದ್ ಎಲ್ಲಿಂದ ಬಂತು ಅವಳಿಗೆ?
ಓಕೆ. ಹ್ಮ್
ಸೊ ಶಿಲ್ ಥಿಂಕ್ ಓ ನಾನಿದ್ದೀನಿ ಅದಕ್ಕೆ ಅವಳ ಪಾಪ ವಿನ್ ಆಗ್ತಿಲ್ಲ. No, so these kind of feelings, beliefs ಇದೆ ಅಲ್ಲ, ಬಿಲೀಫ್ಸ್ ನ ನಾವು ನಾವೇ ಡಿಸೈಡ್ ಮಾಡ್ಬೇಕು.
hmm
ಒಂದ್ ವೇಳೆ ನಮ್ಮಲ್ಲಿ ಬಿಲೀಫ್ಸ್ ತುಂಬಾ ಇದ್ರೂ ಕೂಡ we should actually see ಎಲ್ಲಿಂದ ಬರ್ತಾ ಇದೆ ಈ ಬಿಲೀಫ್ ಅಂತ.
ಹ್ಮ್
There is a way out of everything.
Okay.